ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ನೀವು ತಮ್ಮನೇಲಿ ನೋಡ್ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ನಾವು ಎಲ್ಲಿಗೆ ಟ್ರಿಪ್ ಹೋಗ್ತಿದ್ವಿ ಅಂತ. ಹೌದು, ನಾವು dharmasthala ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ವಿ. ಸೊ ಬಸ್ ನಿನ್ನೆನೇ ಬುಕ್ ಮಾಡಿದ್ರಿಂದ ನಮಗೆ ಸೀಟ್ ಈಸಿಯಾಗಿ ಸಿಕ್ತು. ಇನ್ನು ಯಾರ್ಯಾರೆಲ್ಲ ಹೊರಟಿದ್ದು ಅಂತಂದರೆ ದಿವ್ಯಾ, ಲಾವಣ್ಯ, ಲಿಖಿತಾ ಮತ್ತು ನಾನು, ಅಭಿಯವರು ಮತ್ತು ಮಲ್ಲಯ್ಯ. ಸೊ ಇವ್ರು ಇವ್ರು ಮೂರು ಜನ ನಿಮಗೆ ನನ್ನ ಮೊದಲನೇ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ಇವ್ರು ನಮ್ಮ ಮನೆ ಎದುರುಗಡೆ ಮನೆಯವರು ಅಂತ. ಇನ್ನು ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹೋಗ್ತಾ ಇದ್ವಿ. ಬಸ್ಸಲ್ಲಿ ಲೈಟ್ ಆಫ್ ಮಾಡಿದ್ರು, ನಮ್ಮ ಬಾಯಿ ಮಾತ್ರ ಆಫ್ ಆಗಿರಲಿಲ್ಲ. ಸೊ ಮುಂದೆ ಹೋಗ್ತಾ ಇದ್ವಿ ಆರಾಮಾಗಿ ಮಾತಾಡಿಕೊಂಡು. ಇನ್ನು ನಮಗೆ ಊಟಕ್ಕೆ ನಿಲ್ಲಿಸಿದ್ದು I love Chitradurga ಅಂತ ಹೇಳಿ ಚಿತ್ರದುರ್ಗಕ್ಕೆ ಕಾಲಿಟ್ಟು ಅಲ್ಲಿ ನಾವು ಬಸ್ ಹೋಗಿದ್ದು ರೆಸ್ಟೋರೆಂಟು ನಮಸ್ತೆ ದುರ್ಗಾ ಪ್ಯೂರ್ ವೆಜ್ ಅಂತ. ಸೊ ಹೋಗಿ ಒಳಗಡೆ ನೋಡಿದ್ವಿ, ತುಂಬ ನೀಟಾಗಿತ್ತು, ಕ್ಲೀನಾಗಿತ್ತು. ಇನ್ನು ನಾವಲ್ಲಿ ದಾಲು, ರೋಟಿ, ರೈಸ್ನ ಆರ್ಡ್ರ್ ಮಾಡ್ಕೊಂಡ್ವಿ. ನಮ್ಮ ಕಂಡಕ್ಟರ್ ಅಂತೂ ಸೂಪರಾಗಿದ್ದರು, ಆರಾಮಾಗಿ ಫ್ರೆಂಡ್ಲಿ ಆಗಿದ್ದರು. ಇನ್ನು ನಾವು dharmasthala ಕ್ಕೆ ರೀಚ್ ಆಗಿ ಬೇಗ ಬೇಗನೆ ರೆಡಿಯಾಗಿ ಹೊರಟಿದ್ದಾಯಿತು ದ ದರ್ಶನಕ್ಕೆ. ಇನ್ನು ಒಬ್ಬೊಬ್ಬರು ಕೂಡ ಎಲ್ಲರೂ ಕೂಡ ಸೀರೆ ಉಟ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ನನ್ನ ಸೀರೆ ಸ್ವಲ್ಪ ಇಗ್ನೋರ್ ಮಾಡಿ, ಚೆನ್ನಾಗಿ ನೀಟಾಗಿಲ್ಲ, ಬಟ್ ಅಮ್ಮನ ಸೀರೆ ಅನ್ನೋ ಒಂದು ಎಮೋಷನ್ನಿಗೆ ಉಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಇದಾದಮೇಲೆ ನಂದು ಅಭಿದು ಔಟ್ಫಿಟ್ ಈ ಥರ ಇತ್ತು. ಸೊ ಆರಾಮಾಗಿ ಮಾತಾಡಿಕೊಂಡು ಇಬ್ಬರು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹೋಗ್ತಾ ಇದ್ವಿ. ಒಳಗಡೆ ಹೋಗ್ತಾ ಇದ್ದೀವಿ. ಹೊಸ ಬಿಲ್ಡಿಂಗು ತುಂಬಾ ಚೆನ್ನಾಗಿತ್ತು. ಹೊಸ ಬಿಲ್ಡಿಂಗ್ ಓಪನ್ ಮಾಡಿದ್ದಾರೆ, ನಾನು ನೋಡಿರಲಿಲ್ಲ. ಸೆವೆನ್ ಮಂತ್ಸ್ ಬ್ಯಾಕ್ ಬಂದಾಗ ಇದೇನೂ ಇರಲಿಲ್ಲ, ಇವಾಗ ಓಪನ್ ಆಗಿದೆ. ಯಾಕೆ ಅವಾಗೆಲ್ಲ ನಿಂತ್ಕೊಂಡು ಆರಾಮಾಗಿ ನಡ್ಕೊಂಡು ಹೋಗ್ಬೋದಿತ್ತು. ಇವಾಗ ಅದು ಹಾಲ್ಗಳೆಲ್ಲ ಮಾಡಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಹೊತ್ತು ವೇಟಿಂಗ್ ರೂಮ್ ಥರ, ಅಲ್ಲಿ ನಾವು ವೇಟ್ ಮಾಡಿ ಹೋಗೋದು. ನೆಕ್ಸ್ಟ್ ಅವರು ಡೋರ್ ತೆಗೆದ ತಕ್ಷಣ ಹೋಗೋದಿರುತ್ತೆ. ಇಲ್ಲಿ ನೋಡ್ಬೋದು ನೀವು ಬಾಗಿಲುಗಳೆಲ್ಲ ಎಷ್ಟು ಕಟ್ಟಿಗೆದು ಎಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ನಾವು ಕೂಡ ಒಳಗಡೆ ಹೋದ್ವಿ. ಆಲ್ರೆಡಿ ಸ್ವಲ್ಪ ಜನ ತುಂಬಿಟ್ಟಿತ್ತು. ನಾವು ಕೂಡ ಹೋಗಿ ಅಲ್ಲಿ ಸೆಕೆಂಡ್ ರೋದಲ್ಲಿ ಪ್ಲೇಸ್ ಮಾಡ್ಕೊಂಡ್ವಿ. ಸೊ ಮೂರು ಹಂತದಲ್ಲಿರುತ್ತೆ ಇಲ್ಲಿ, ಮೊದಲನೇ ಹಂತ, ಎರಡನೇ ಹಂತ ಮತ್ತು ಮೂರನೇ ಗೇಟ್ ಅಂತ. ಸೊ ಮೊದಲನೇ ಗೇಟು ಓಪನ್ ಆದಮೇಲೆ ನೆಕ್ಸ್ಟ್ ಗೇಟ್ ಇರೋರಿಗೆ ಅವಕಾಶ ಕೊಡ್ತಾರೆ. ಸೊ ಒಬ್ಬರು ಸ್ವಲ್ಪ ಜನ ಮುಗಿದ್ಮೇಲೆ ನೆಕ್ಸ್ಟ್ ಸ್ವಲ್ಪ ಜನನ ಬಿಡಬೇಕು ಅನ್ನೋದು ಈ ಒಂದು ಕಾನ್ಸೆಪ್ಟ್ನ ರೂಲು. ಸೊ ಹಾಗಾಗಿ ಒಬ್ಬೊಬ್ಬರು ಸ್ವಲ್ಪ ಸ್ವಲ್ಪ ಜನನೇ ಬಿಡ್ತಾಯಿದ್ರು. ನಾವು ಕೂಡ ಹೋಗ್ಬಿಟ್ಟು ಎಲ್ಲಿ ಖಾಲಿ ಸೀಟ್ ಇದೆಯೋ ಅಲ್ಲಿ ನಾವು ಕೂತ್ಕೊಂಡ್ವಿ. ಕೂತ್ಕೊಂಡು ಸುಮ್ಮನೆ ಕೂತ್ಕೋತೀವ ಇಲ್ಲ, ಸ್ವಲ್ಪ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡ್ವಿ. ಎಲ್ಲರೂ ಅವ್ರವ್ರದ್ದೇ ಲೋಕದಲ್ಲಿದ್ದರು. ಅಲ್ಲೊಂದು ಟಿ ವಿ ಸ್ಕ್ರೀನ್ ಇತ್ತು, ಅಲ್ಲೆಲ್ಲ ಕಾಣಿಸ್ತಾ ಇತ್ತು. ಇನ್ನು ಗೇಟ್ ತೆಗೆದ್ರು, ನಾವು ಸಿಗುತ್ತೋ ಸಿಗಲ್ವೋ ಅನ್ನೋ ನನಗೆ ಫಾಸ್ಟಾಗಿ ಓಡೋಗ್ಬಿಟ್ವಿ. Because ನೀವು ನೋಡ್ತಾ ಇರ್ಬೋದು, ನಮ್ಮ ಮುಂದೆನೂ ಕ್ಯೂ ಇದೆ, ಹಿಂದೆನೂ ಕ್ಯೂ ಇದೆ. ನಾವು ಲೇಟ್ ಮಾಡ್ತಾ ಹೋದಂಗೆ ನಮಗೆ ದರ್ಶನನೂ ಕೂಡ ಲೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಬೇಗ ಬೇಗನೆ ಹೋದ್ವಿ. ನೋಡಿ ಹಾಲ್ ಎಷ್ಟು ಚೆನ್ನಾಗಿದೆ, ಎ ಸಿ ಹಾಲು.
ಶೆಕೆ ಆಗುತ್ತೆ ಅಥವಾ ಇದಾಗುತ್ತೆ ಅನ್ನೋದೇನೂ ಇಲ್ಲ. ಇನ್ನು ಹೋಗ್ತಾ ಇದ್ದೀವಿ. ಒಂಥರ ಹೊಸ ಪ್ರಪಂಚನೇ ಅನ್ನಿಸ್ತಾ ಇತ್ತು. dharmasthala ಮುಂಚೆ ನೋಡಿದ್ದಕ್ಕಿಂತ ಇವಾಗ ತುಂಬಾ ಡಿಫ್ರೆಂಟ್ ಆಗಿದೆ. ಪ್ರತಿಯೊಂದು ಕೂಡ ಎಷ್ಟು ನೀಟಾಗಿತ್ತು. ಎಲ್ಲ ದರ್ಶನ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದ ತಕ್ಷಣ ತುಂಬಾ ರಶ್ ಇತ್ತು. ನೋಡಿ, ಇನ್ನು ಕ್ಯೂ ತುಂಬ ಉದ್ದ ಇದೆ. ನಾವು ಕೂಡ ಒಂದೆರಡು ಫೋಟೋಸ್ ತಗೊಳ್ಳೋಣ ಅಂತ ನಿಂತ್ಕೊಂಡ್ವಿ. ಯಾಕಂದರೆ ತೋ ಸ್ಯಾರಿ ಎಲ್ಲ ಉಟ್ಕೊಂಡಿದ್ವಿ, ದೇವಸ್ಥಾನಕ್ಕೆ ಬಂದು ಫೋಟೋ ತಗೊಂಡಿಲ್ದ್ರೆ ಹೆಂಗೆ, ಹಾಗಾಗಿ ಸ್ವಲ್ಪ ಮೆಮೊರೀಸ್ ಇರಲಿ ಅಂತ ಹೇಳ್ಬಿಟ್ಟು ಫೋಟೋಸ್ ತಗೊಳ್ಳೋಣ ಅಂತಂದರೆ ಎಲ್ಲರೂ ಕೂಡ ಅಡ್ಡ ಅಡ್ಡ ಬರ್ತಾಯಿದ್ರು. ಸೊ ಅವರೆಲ್ಲ ಹೋಗ್ಲಿ ಸ್ವಲ್ಪ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ದಾಯಿತು. ಆಮೇಲೆ ಫೋಟೋಸ್ ತಗೊಂಡ್ವಿ. ಇವೆಲ್ಲ ನಮ್ಮ ಫೋಟೋಸು, ಹಾಗೆ ಗ್ರೂಪ್ ಫೋಟೋಸ್ಗಳು ಕೂಡ ತೊಗೊಂಡ್ವಿ. ಸಿಂಗ್ ಸಿಂಗಲ್ಲು ಎಲ್ಲರೂ ಫೋಟೋಗಳನ್ನ ತೆಗೆದು ತಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಎಂಜಾಯ್ ಮಾಡಿದ್ವಿ. ಆಮೇಲೆ ಅಲ್ಲಿಂದ ಹೊರಟ್ವಿ. ಲೈಕ್ ಇನ್ನೂ ಊಟ ಸ್ವಲ್ಪ ಲೇಟಾಗಿತ್ತು ಪ್ರಸಾದ, ಹಾಗಾಗಿ ನಮ್ಗೆ ಏಳುವರೆಗೇ ದರ್ಶನ ಮುಗ್ದಿದ್ರಿಂದ ನಾವು ಎಲ್ಲರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬರೋಣ ಅಂತ ಹೇಳಿ ರೂಮ್ ಹುಡ್ಕೊಳ ಹುಡ್ಕೊಳ್ಳೋಣ ಅಂತ ಹೊರಟ್ವಿ. ಇನ್ನು ಅಲ್ಲೇ ಬರ್ಬೇಕಾದ್ರೆ ಅಭಿಯವರು ಒಂದು ಸ್ವಲ್ಪ ವೀಡಿಯೋಸು ಅದು ಇದು ನನ್ನ ಫೋಟೋಸ್ ತೆಗೆದುಕೊಡು ಅಂತ ಹೇಳ್ತಿದ್ರು. ಅವರಿಗೂ ಕೂಡ ಸಿಂಗಲ್ ಫೋಟೋಸ್ನ ತೆಗೆದುಕೊಡ್ತಾ ಇದ್ದೆ. ಸೊ ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ. ಬೇಗ ದರ್ಶನ ಆಗಿರೋ ಖುಷಿಗೆ ಎಲ್ಲರೂ ಮುಖದಲ್ಲೂ ಖುಷಿ ಕಾಣಿಸ್ತಾ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಹೊರಟು ಮುಂದಕ್ಕೆ ಬಂದ ತಕ್ಷಣ ಟಿಫನ್ ಸೆಂಟರ್ ಕಾಣಿಸ್ತು, ಟು ತೃಪ್ತಿ ಹೋಟೆಲು ತುಂಬ ಚೆನ್ನಾಗಿತ್ತು. ಎಲ್ಲರೂ ದೋಸೆ ತೊಗೊಂಡ್ವಿ, ನಮ್ಮ ಯಜಮಾನ್ರು ಇಡ್ಲಿ ವಡ ತೊಗೊಂಡ್ರು. ಸೊ ಅವ್ರು ಇಡ್ಲಿ ವಡ ತಿನ್ನೋದಕ್ಕಿಂತ ನನ್ನ ಪ್ಲೇಟಲ್ಲಿ ದೋಸೆ ತಿಂದಿದ್ದೇ ಹೆಚ್ಚು. ಇನ್ನು ರೂಮ್ ಹುಡ್ಕೋಣ ಅಂತ ಹೋದ್ವಿ, ರೂಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಹೊರ್ಗಡೆನೆ ಕೂತ್ಕೊಂಡಿದ್ವಿ. ಅಲ್ಲಿ ಪುಟಾಣಿ ಮೇಡಮ್ ಅವ್ರು ಸಿಕ್ಕರು. ಸುಮ್ಮನೆ ಅತ್ತಾಗಿಂದ ಇತ್ತಾಗೆ ಅಮ್ಮ ಅಪ್ಪ ಎಲ್ಲರನ್ನೂ ಬಿಟ್ಟು ಅಡ್ಡಾಡ್ತಾ ಇದ್ಲು. ಸೊ ಅವಳಿಗೊಂದು ಬಿಸ್ಕೆಟ್ ಕೊಟ್ವಿ. ನೋಡಿ ಎಷ್ಟು ಆರಾಮಾಗಿ ಬಿಂದಾಸಾಗಿ ತಿನ್ಕೊಂಡು ನಿಂತಿದ್ದಾಳೆ. ಇವಳನ್ನ ಮಾತಾಡ್ಸ್ಕೊಂಡು ಇವಳ ಜೊತೆ ನಗಾಡ್ಕೊಂಡು ಸುಮ್ಮನೆ ಮುದ್ದು ಮಾಡ್ತಾ ಇದ್ವಿ. ಎಲ್ಲ ತುಂಬ ಚೆನ್ನಾಗಿತ್ತು. ಅವ್ರ ಅಮ್ಮ ಬಂದು ಕರ್ಕೊಂಡು ಹೋದ್ರು. ಆಮೇಲೆ ನಾನು ಈ ಕಡೆ ತಿರುಗಿ ನೋಡ್ತೀನಿ, ಎಲ್ಲರೂ ಮೊಬೈಲಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಇನ್ನೇನು ನಾನೇನು ಮಾಡಲಿ, ನಾನು ಕೂಡ ಫೋನ್ ಹಿಡ್ಕೊಂಡು ಎಲ್ಲರದು ವೀಡಿಯೋ ಮಾಡ್ಕೋತಿದ್ದೆ. ಇನ್ನು ಪ್ರತಿಯೊಬ್ಬರೂ ಕೂಡ ಒಂದೊಂದು ಕೆಲಸ ಮಾಡ್ತಾಯಿದ್ರು, ವೀಡಿಯೋಸ್ನ ಎಡಿಟ್ ಮಾಡ್ತಾಯಿದ್ರು, ವೀಡಿಯೋ ಫೋಟೋ ಫೋಟೋ ಎಡಿಟ್ ಮಾಡ್ಕೋತಿದ್ರು, ಟ್ರೈನ್ ಬುಕ್ ಮಾಡ್ಕೋತಿದ್ರು. ಇನ್ನು ಎಲ್ಲರೂ ಫೋನು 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 ಅಂತಲೇ ಇದ್ದಿದ್ದು. ಯಾಕಂದರೆ ಟೈಮ್ ಪಾಸ್ ಮಾಡಬೇಕು ಅಲ್ಲಿ, ಹಾಗಾಗಿ. ಆಮೇಲೆ ಇಲ್ಲಿ ನೋಡ್ತಿದ್ದೀನಿ, ಏನೋ ನೋಡ್ತಿದಾರಲ್ಲ ಅಂತ ಅಭಿಯವರು ನಾವು ಲಾಸ್ಟ್ ಟೈಮು ಟ್ರೈನಲ್ಲಿ ಬಂದಿದ್ದ ವೀಡಿಯೋಸ್ನ ತೋರಿಸ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ. ಎಷ್ಟು ಆರಾ ಹಂಗೆ ಇಟ್ಕೊಂಡಿದ್ದಾರೆ ವೀಡಿಯೋಸ್ ಎಲ್ಲ. ಅದಾದಮೇಲೆ ಟೈಮ್ ಆಯಿತು. ಸೊ ಪ್ರಸಾದ ಓಪನ್ ಆಗಿರುತ್ತೆ ಅಂತ ಹೇಳಿಬಿಟ್ಟು ಪ್ರಸಾದ ಊಟ ಮಾಡೋಣ ಅಂತ ಹೊರಟ್ವಿ. ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದಾಗಿತ್ತು. ಸೊ ಇಲ್ಲಿ ಬಂದು ಪ್ರಸಾದ ಹಾಲಿಗೆ ಕೂಡ ನಡ್ಕೊಂಡು ಹೋಗಬೇಕು. ಸ್ವಲ್ಪ ದೂರ ಹೋದ್ಮೇಲೆ ಪ್ರಸಾದ ಹಾಲ್ ಸಿಗುತ್ತೆ. ಹಾಗಾಗಿ ಆರಾಮಾಗಿ ಮಾತಾಡಿಕೊಂಡು ಒಬ್ಬೊಬ್ಬರಿಗೆ ಕಾಡಿಸ್ಕೊತ ಅಲ್ಲಿ ಬರೋರಿಗೆಲ್ಲ ಕಮೆಂಟ್ ಮಾಡ್ಕೊತ ಹೊರಟಿದ್ದಾಯಿತು. ಸೊ ಎಲ್ಲರೂ ಹೋದ ತಕ್ಷಣವೇ ಇಲ್ಲಿ ಬಂದು ನೋಡಿದ್ವಿ, ಊಟದಲ್ಲಿ ಹೊಸ ಸಿಸ್ಟಮ್ನ ತಂದುಬಿಟ್ಟಿದ್ದಾರೆ. ಅವಾಗೆಲ್ಲ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಿದ್ವಿ, ಇವಾಗ ಟೇಬಲ್ ಸಿಸ್ಟಮ್ ಎಲ್ಲ ಮಾಡಿದರು. ತುಂಬಾ ನೀಟಾಗಿ ಮೇಂಟೈನ್ ಮಾಡಿದರು. ಈ ತಟ್ಟೆ ಹಿಂಗೆ ಬಂದ ತಕ್ಷಣ ಏನೋ ಒಂದು ಎಮೋಷನ್ ಬಂದ್ಬಿಡ್ತು.
ತಟ್ಟೆ, ತಟ್ಟೆಗೆ ಹಾಕುವಂಥ ಅದು ಏನು ಪಾಯಸ, ಪಲ್ಯ, ಅನ್ನ, ಸಾಂಬಾರು, ಏನೋ ಒಂಥರ. ದೇವಸ್ಥಾನದಲ್ಲಿ ಪ್ರಸಾದ ಸಿಗಬೇಕು ಅಂದರೆ ಪುಣ್ಯ ಮಾಡಿರ್ಬೇಕಂತೆ. ಹೌದು, ನಾವಿವತ್ತು ಎಲ್ಲದೂ ನಮಗೆ ಸಿಕ್ತು, ಸಂತೃಪ್ತಿಯಿಂದ ಊಟ ಮಾಡಿದ್ವಿ. ಅದರಲ್ಲೂ ನಮ್ಮ ಯಜಮಾನ್ರಿಗೆ ಊಟ ಅನ್ ಅದರಲ್ಲೂ ಪ್ರಸಾದ ಅಂತಂದರೆ ತುಂಬಾ ಇಷ್ಟ. ಸೊ ಪ್ರತಿಯೊಂದು ಅನ್ನದಗಳಲ್ಲೂ ಅವ್ರವ್ರ ಹೆಸರು ಬರೆದಿರುತ್ತಂತೆ, ಅದು ಅವರಿಗೆ ಸಿಗಬೇಕು ಅಂತ. ಸೊ ಇವತ್ತಿನ ಈ ಅನ್ನದ ಮೇಲೆ ನನ್ನ ನಮ್ಮ ಋಣ ಬರ್ದಿತ್ತು ಅನಿಸುತ್ತೆ. ನಾವು ಸೊ ನಮಗೆ ಸಿಕ್ತು, ತುಂಬಾ ಖುಷಿ ಅನ್ನಿಸ್ತು. ಅದರಲ್ಲೂ ನಮ್ಮ ಯಜಮಾನ್ರ ಮುಖದಲ್ಲಿ ಯಾವ ಫೈವ್ ಸ್ಟಾರ್ ಹೋಟ್ಲಲ್ಲೂ ತಿಂದರೆ ಇಷ್ಟು ತೃಪ್ತಿಯಾಗಿ ತಿನ್ನಲ್ಲ, ಅಷ್ಟು ಪ್ರೀತಿಯಿಂದ ಅಷ್ಟು ಮನಸ್ಫೂರ್ತಿಯಾಗಿ ತಿಂತಾರೆ. ಅವರಿಗೆ ತುಂಬಾ ಖುಷಿ ಆಯಿತು. ಸೊ ಅವ್ರದ್ದೆಲ್ಲ ಮುಗಿಸ್ಕೊಂಡು ವಾಪಸ್ ಹೊರಟ್ವಿ. ಯಾಕಂದರೆ ನೆಕ್ಸ್ಟು ಇನ್ನು ಸುಬ್ರಹ್ಮಣ್ಯಗೆ ಹೋಗಬೇಕಾಗಿತ್ತು. ಸೊ ಅಲ್ಲಿಂದ ನಾವು ಟ್ರೈನ್ ಕ್ಯಾಚ್ ಮಾಡಬೇಕು, ಹಾಗಾಗಿ ಬೇಗ ಬೇಗನೆ ಹೊರಟ್ವಿ. ಅಲ್ಲಿ ಕಾರ್ಪೆಟ್ ಹಾಕಿದ್ರು, ಅದೆಲ್ಲ ನೀರು ಬಿಟ್ಕೊಂಡು ಮಳೆಗೆ ನನಗೆ ಪಿಂಕ್ ಪಿಂಕ್ ಆಗಿಬಿಟ್ಟಿತ್ತು ನನ್ನ ಕಾಲೆಲ್ಲ. ಅದನ್ನು ಕೂಡ ನೋಡಿಕೊಂಡು dharmasthala ಮಂಜುನಾಥ ಸ್ವಾಮಿಗೆ ಇನ್ನೊಂದು ಸತಿ ಕೈ ಮುಗಿದು ಟಾಟಾ ಬೈ ಬೈ ಮಾಡ್ತಾ ಇದ್ವಿ. ಸೊ ಎಲ್ಲರೂ ಬ್ಯಾಗ್ ಎಲ್ಲ ತೊಗೊಂಡು ಕೌಂಟ್ರಲ್ಲಿ ಇಟ್ಟಿದ್ವಿ, ಅದೆಲ್ಲ ತೊಗೊಂಡು ವಾಪಸ್ ಹೊರಟ್ವಿ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗೋಣ ಅಂತ ಬಸ್ ಹತ್ತಿದ್ರೆ ಆ್ಯಸ್ ಯೂಶುವಲ್ ಆಗಿ ನಮಗೆ ಯಾವಾಗಲೂ ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ಬೇಕಾದ್ರೂ ಕೂಡ ನಮ್ಮ ಸಂಪ್ರದಾಯ ಪ್ರಕಾರ ನಮಗೆ ಹಿಂದ್ಗಡೆ ಸೀಟೇ ಸಿಕ್ಕಿದ್ದು. ಇದರೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ, ಸೊ ಹಾಗಾಗಿ ಇನ್ನು ಲಾಸ್ಟ್ ಸೀಟಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಅದರಲ್ಲೂ ಎಂಜಾಯ್ ಮಾಡಿದ್ವಿ ಬಿಡಿ, ಅದು ಬೇರೆ. ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೊರಟಿದ್ದಾಯಿತು. ಇನ್ನು ಅಲ್ಲಿ ಹೋದ ತಕ್ಷಣವೇ ಮೇನ್ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಅದಕ್ಕೆ ಹಿಂದೆ ಆದಿಶೇಷ ದೇವಸ್ಥಾನ ಇದೆ ಅಲ್ವಾ, ಅದನ್ನ ನೋಡೋಣ ಅಂತ ಹೊರಟ್ವಿ. ಮಳೆ ಬರ್ತಾಯಿತ್ತು, ತುಂಬ ಫಾಸ್ಟ್ ಫಾಸ್ಟಾಗಿ ಓಡ್ಕೊಂಡು ಹೋದ್ವಿ. ಅಲ್ಲಿ ಒಬ್ರು ಅಂಕಲ್ ಸಿಕ್ಕಿದ್ರು. ಅವರು ನೋಡಮ್ಮ ಅಲ್ಲಿ ಎಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದಾರೆ, ಮನೆ ಜೊತೆ ಕಾಂಪೌಂಡು ಕೂಡ ಕಟ್ಟಿದ್ದಾರೆ, ಡೂಪ್ಲೆಕ್ಸ್ ಮನೆ ತ್ರೀ ಅಂತಸ್ತು ಅಂತ ಹೇಳ್ತಿದ್ರು. ಅದೆಲ್ಲ ನೋಡಿಕೊಂಡು ನಗಾಡ್ಕೊಂಡು ಅಲ್ಲಿಂದ ದೇವಸ್ಥಾನದ ಹತ್ರ ಬಂದ್ವಿ. ಸೊ ದರ್ಶನ ಎಲ್ಲ ಮುಗಿದ್ಮೇಲೆ ಹೊರ್ಗಡೆ ಬಂದ ತಕ್ಷಣನೇ ಈ ಸೀನ್ರಿ ನೋಡೋದೇ ನಂಗೆ ಒಂಥರ ಹಬ್ಬ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದರೆ ಅಲ್ಲಿ ಹೊರ್ಗಡೆ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡ್ತೀನಿ. ಹಿಂದ್ಗಡೆ ಆ ಬೆಟ್ಟ, ಅಲ್ಲಿರುವಂಥ ಮಂಜು, ಆಮೇಲೆ ಈ ಒಂದು ವೈಟ್ ದೇವಸ್ಥಾನದ ಗೋಪುರ ಎಲ್ಲ ನಂಗೆ ತುಂಬ ಇಷ್ಟ. ಸೊ ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸೊ ರೈಲ್ವೆ ಸ್ಟೇಷನಲ್ಲೂ ಕೂಡ ಮಳೆ ತುಂಬಾ ಇತ್ತು, ತುಂಬ ಜನ ಇದ್ದರು. ನಾವು ಕೂಡ ಟ್ರೈನ್ ಬುಕ್ ಮಾಡ್ಕೊಂಡಿದ್ರು ಬುಕ್ ಮಾಡ್ಕೊಂಡಿದ್ವಿ, ಹಾಗಾಗಿ ಆರಾಮಾಗಿದ್ವಿ. ಇನ್ನು ನಾವು ಟ್ರೈನ್ ವೆಯ್ಟ್ ಮಾಡ್ತಿದ್ವಿ, ಟ್ರೈನ್ ಬರ್ತಾಯಿತ್ತು. ಅದರಲ್ಲಿ ಹುಡುಗರು ಟ್ರೈನ್ಗೂ ಕೂಡ ಕೈಯಂದು ನಿಲ್ಲಿಸ್ತಾ ಇದ್ರು. ಒಂಥರ ಫನ್ನಿ ಅನ್ನಿಸ್ತಾ ಇತ್ತು. ಅವರು ಎಂಜಾಯ್ ಮಾಡ್ತಿದ್ರು, ಅವರು ನೋಡಿ ನಾವು ಕೂಡ ಎಂಜಾಯ್ ಮಾಡ್ತಾ ಇದ್ವಿ. ಈ ಟ್ರೈನು ನಾನು ಹೇಳಬೇಕು ಅಂದರೆ ಲಾಸ್ಟ್ ಟೈಮು ನಾನು ಮತ್ತು ಅಭಿಯವರು ಬಂದಾಗ ಈ ಟ್ರೈನಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಈ ಸೀನ್ರಿ ಸಕಲೇಶ್ಪುರವರೆಗೂ ನೋಡೋದು ಒಂಥರ ಅದ್ಭುತಗಳಲ್ಲೇ ಒಂದು ಅನಿಸುತ್ತೆ. ತುಂಬ ಈ ಟ್ರಿಪ್ಪಲ್ಲಿ ನಾವು ಆರಾಮಾಗಿ ನೆನೆಸ್ಕೊಂಡಿದ್ದು ಈ ಒಂದು ಮೂಮೆಂಟಿಗೆ. Because ಇಲ್ಲಿ ನಾನು ಅಭಿ ಇದನ್ನು ನೋಡಿದ್ದೀವಿ, ಬಟ್ ಇನ್ನೂ ಉಳ್ದವ್ರು ಯಾರೂ ನೋಡಿರಲಿಲ್ಲ. ಅದಕ್ಕೋಸ್ಕರ ಅವರಿಗೆ ಟ್ರ ಈ ಟ್ರೈನ್ ಜರ್ನಿನ ಎಕ್ಸ್ಪೀರಿಯೆನ್ಸ್ ಮಾಡಿಸ್ಬೇಕು ಅಂತಲೇ ನಾವು ಟ್ರೈನ್ ಬುಕ್ ಮಾಡಿದ್ದು. ಅದರಲ್ಲಿ ನಾವಿಬ್ಬರು ನೋಡಿದ್ದೀವಿ, ಇವ್ರು ನೋಡಿಲ್ಲ. ಆದರೂ ಇವ್ರನ್ನ ಹಿಂದ್ಗಡೆ ಕೂರಿಸಿ ನಾವು ಮಾತ್ರ ಕಿಟಕಿಲಿ ಕೂತಿದ್ವಿ. ಏನೋ ಎಷ್ಟು ಸತಿ ನೋಡಿದ್ರೂ ಅದನ್ನು ನೋಡ್ತಾ ನೋಡಬೇಕು ಅಂತ ಅನಿಸ್ತಿತ್ತು. ಹಾಗಾಗಿ ಎಷ್ಟು ಎಕ್ಸೈಟ್ಮೆಂಟಾಗಿ ನೋಡ್ತಾಯಿದ್ರು, ಪ್ರತಿ ಒಂದು ಮೂಮೆಂಟನ್ನು ಕೂಡ ಕಣ್ಣಲ್ಲೇ ಕ್ಯಾಪ್ಚರ್ ಮಾಡ್ಕೊಳ್ಳೋ ಅಷ್ಟು.
ಇನ್ನು ಅಭಿ ಅವರು ನಂಗೆ ತುಂಬ ಕಾಲು ಪೇನ್ ಆಗಿಬಿಟ್ಟಿತ್ತು, ಅಲ್ಲೊಂದು ಸ್ವಲ್ಪ ಒಳಕಿತ್ತು ಅಂತ ಹೇಳಿ ಅಭಿ ಅವರು ಹೊರ್ಗಡೆ ನೇಚರು ನೋಡ್ತಾ ಇದ್ದಾರೆ, ಜೊತೆಗೆ ನನ್ನ ಕಾಲು ಕೂಡ ಪ್ರೆಸ್ ಮಾಡ್ತಾಯಿದ್ರು. ನನಗೇನೋ ಒಂಥರ ಖುಷಿಗೆ ಅಳುನೇ ಬಂದುಬಿಡ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನೋಡ್ತಿದ್ದೀನಿ, ಸ್ವರ್ಗ ಅನ್ನಿಸ್ತಾ ಇತ್ತು. ಯಾಕಂದರೆ ನಾವು ಫಿಲಮಲ್ಲೆಲ್ಲ ನೋಡಿದ್ದೀವಿ ಅಲ್ವಾ, ಸ್ವರ್ಗ ಅಂದ ತಕ್ಷಣನೇ ಏನಿರುತ್ತೆ, ಒಂಥರ ಮಂಜು ಮಂಜಿರುತ್ತೆ, ವೈಟ್ ವೈಟ್ ಕಲರ್ ಇರುತ್ತೆ, ಅಲ್ಲಿ ದೇವ್ರು ಇರ್ತಾರೆ. ಸೊ ಅದೆಲ್ಲ ನೋಡ್ತಾ ಇದ್ದರೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಅದರಲ್ಲೂ ಈ ಥರ ಟರ್ಮಿನಲ್ ಅಂದರೆ ಲೈಕ್ ಗುಹೆಗಳೆಲ್ಲ ಬಂದಾಗ ಬ್ಲ್ಯಾಕ್ ಕತ್ಲಾಗ್ತಿತ್ತು, ಆಮೇಲೆ ಬೆಳಕು ಬರ್ತಾಯಿತ್ತು. ಸೊ ಸ್ವಲ್ಪ ಮಳೆ ಬರ್ತಾಯಿತ್ತು. ಆ ಕೆಳಗಡೆ ನದಿ ನದಿ ಹರಿತಾ ಇದೆ, ಮೇಲ್ಗಡೆ ಬೆಟ್ಟಗಳಿದೆ. ಸೊ ಅದಕ್ಕೆ ಮಂಜು ಬಿದ್ದಿದೆ, ಅದನ್ನೆಲ್ಲ ನೋಡೋದೇ ಒಂಥರ ಹಬ್ಬ ಅನ್ನಿಸ್ತಾ ಇತ್ತು. ಅದರಲ್ಲೂ ಮಳೆ ಬಂದು ನಿಂತಿದ್ದಕ್ಕೆ ಅಲ್ಲೆಲ್ಲ ಹನಿಗಳೆಲ್ಲ ಕೂಡ್ಕೊಂಡಿದ್ವು, ಅದನ್ನೆಲ್ಲ ನೋಡೋದು ಒಂಥರ ಚೆನ್ನಾಗಿ ಅನ್ನಿಸ್ತು. ಇನ್ನು ಎಲ್ಲರೂ ಕೂಡ ತುಂಬ ಎಕ್ಸೈಟ್ಮೆಂಟಾಗಿ ನೋಡ್ತಾ ಇದ್ರು. ಅಲ್ಲಿರ್ತಕ್ಕಂಥ ನೇಚರು ಒಂಥರ ಮನ್ಸಿಗೆ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತಾ ಇತ್ತು. ಎಲ್ಲ ಜಂಜಾಟಗಳನ್ನೂ ಬಿಟ್ಟು ಇಲ್ಲೇ ಇದ್ಬಿಡೋಣ ಅನಿಸ್ತಾ ಇತ್ತು. ಸೊ ಎಲ್ಲರೂ ಕೂಡ ಎಲ್ಲರೂ ನೋಡಿದವ್ರು ಎಲ್ಲರ ಬಾಯಲ್ಲೂ ವಾವ್ ಅನ್ನೋದು ಬಿಟ್ಟರೆ ಬೇರೆ ಏನೂ ಬರ್ತಾ ಇರಲಿಲ್ಲ. ಅದರಲ್ಲೂ ಈ ಸೂರ್ಯ ನಮ್ಮನ್ನು ಏನು ಮಾಡ್ತಿದ್ದಾರೆ ಇವರು ಅಂತ ನೋಡೋಕ್ಕಾಗಿ ಬಂದಿದ್ದಂಗಿತ್ತು. ಸ್ವಲ್ಪ ಸ್ವಲ್ಪ ಎಣಕ್ ನೋಡ್ತಾ ಇತ್ತು. ನಾವು ಕೂಡ ಹಾಯ್ ಮಾಡಿ ಮುಂದೆ ಬಂದ್ವಿ. ಸೊ ಅದನ್ನ ನೋಡಿಕೊಂಡು ಮುಂದೆ ಬಂದ್ವಿ. ಸೊ ಒಂದೊಂದು ಸತಿ ಕೆಳಗಡೆ ಎಷ್ಟೇ ನದಿ ಬಂದರೂ ನೋಡ್ಬೇಕು ನೋಡ್ಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದರಲ್ಲೂ ಮಳೆಗಾಲ ಅಲ್ವಾ, ತುಂಬ ನೀರು ಹರಿತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಮುಂದೆ ಬಂದ್ವಿ. ಸೊ ಇಲ್ಲಿ ಟ್ರೈನು ಆವಾಗ ಇವಾಗ ನಿಲ್ಲಿಸ್ತಾ ಇತ್ತು ಎಲ್ಲೆಲ್ಲಾದರೂ. ಈ ಥರ ಸೀನ್ರಿ ಇದ್ದಾಗಾದರೂ ಟ್ರೈನ್ ನಿಲ್ಬಾರ್ದಾ ಅನ್ನೋ ಒಂದು ಫೀಲಿಂಗ್ ಎಲ್ಲರ ಮನಸ್ಸಲ್ಲೂ ಬರ್ತಾ ಇತ್ತು. ಟ್ರೈನಲ್ಲಿ ಯಾರೂ ಬೈತಾ ಇರಲಿಲ್ಲ, ತುಂಬಾ ಕಿರ್ಚಾಡ್ತಿದ್ವಿ. ಈ ಒಂದು ಸೀನ್ರಿ ನೋಡಿದಾಗಂತೂ ಸಖತ್ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ವಿ. ಯಾಕಂದರೆ ನಾವೆಲ್ಲೋ ಸ್ವರ್ಗಲೋಕದಲ್ಲಿ ತೇಲಾಡ್ತಿದ್ದೀವಿ ಅಂತ. ಅದ್ರಲ್ಲಿ ಲಾವಣ್ಯ ಹೇಳ್ತಿದ್ಲು, ಅಕ್ಕ ನಮಗೂ ರೆಕ್ಕೆ ಇದ್ಬಿಟ್ಟಿದ್ರೆ ಇಲ್ಲೆಲ್ಲ ಸುತ್ತಾಡ್ಕೊಂಡು ಬರ್ಬೋದಿತ್ತಲ್ಲ ಅಂತ. ಹೌದು, ನನಗೂ ಅದು ನಿಜ ಅನ್ನಿಸ್ತು, ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಈ ಟ್ರೈನ್ ಮೂಮೆಂಟ್ನ ನಾನು ಯಾವತ್ತೂ ಮರೆಯಲ್ಲ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಲ್ಲಿ ಯಾವ ಕಡೆ ನೋಡಿದ್ರು ಗ್ರೀನರಿ ಮತ್ತು ವೈಟ್ ಕಲರ್ ಮೋಡಗಳ ಥರನೇ ಕಾಣಿಸ್ತಾ ಇತ್ತು ಮಂಜು. ಪ್ರ
ಮಾಡಲ್ಲ ಆಂಟಿ ಮನೆ ಮಗಳು ಬಂದ್ರೆ ಸುಮ್ನೆ ಬಿಡಲ್ಲ. Open the door, darling, open the door. Why are you angry so?
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ಇನ್ನು ಇದೇ ಥರ ಎಲ್ಲ ರೀಲ್ಸ್ ಹಾಡು ಹೇಳ್ಕೊಂಡು ಪ್ರತಿಯೊಂದನ್ನು ನೋಡ್ಕೊಂಡು ನಿಂತಿದ್ವಿ. ಅವಾಗಿವಾಗ ಸಣ್ಣ ಸಣ್ಣಕ್ಕೆ ರೀಲ್ಸ್ ಹಾಡುಗಳು ಇರ್ತಾವಲ್ವ, ಆ ಥರ ಹಾಡೆಲ್ಲ ಹೇಳ್ಕೊಂಡು ಮಜಾ ಮಾಡ್ತಾಯಿದ್ವಿ. ಪಕ್ಕದಲ್ಲಿ ನಮ್ಮ ಬೋಗಿಯಲ್ಲಿ ಇನ್ನೂ ಒಂದು ಸ್ವಲ್ಪ ಜನ ಹುಡುಗರಿದ್ರು, ಚಿಕ್ಕ ಚಿಕ್ಕ ಮಕ್ಕಳು, ಅವರು ಕೂಡ ನಮ್ಮ ಜೊತೆಗೆ ಸೇರಿ ಎಂಜಾಯ್ ಮಾಡಿದ್ರು. ಈ ಸೀನರಿನೆಲ್ಲ ಕಣ್ಣಲ್ಲಿ ತುಂಬ್ಕೊತಾ ಇದ್ವಿ. ಸೊ ಮತ್ತೆ ಯಾವಾಗ ನೋಡ್ತೀವಿ ಅಂತ. ಅದರಲ್ಲೂ ನಮ್ಮ ಯಜಮಾನ್ರು ಎಷ್ಟು ಜನ ಇದ್ರೂ ನಾನು ನಿನ್ನನ್ನೇ ಝೂಮ್ ಹಾಕೋದು ಅಂತ ಹೇಳ್ಬಿಟ್ಟು ಝೂಮ್ ಹಾಕ್ತಾಯಿದ್ರು. ಸೊ ಅವರಷ್ಟು ದೂರ ಇದ್ರೂ ನನ್ನ ಕಡೆನೇ ಇರುತ್ತೆ ಧ್ಯಾನ, ಅದೊಂಥರ ಖುಷಿ ನಮಗೆ, ನನಗೂ ಅಷ್ಟೇ. ಇನ್ನು ಹೊರಗಡೆ ಎಲ್ಲ ನೋಡಿ ಸಾಕಾಗೋಯ್ತು, ಎಷ್ಟು ನೋಡಿದ್ರೂ ಸಮಾಧಾನ ಆಗ್ತಾಯಿಲ್ಲ, ಇತ್ತಾಗ ಬಿಟ್ಟು ಬರೋಕ್ಕೆ ಮನಸ್ಸು ಕೂಡ ಬರ್ತಾಯಿಲ್ಲ. ಆದ್ರೂ ಕೂಡ ಅಲ್ಲಿ ಬರ್ತಕ್ಕಂಥ ಸ ಒಬ್ಬೊಬ್ಬರೇ ಯಾರಾದರೂ ಈ ಥರ ಸಿಗ್ತಾಯಿದ್ರು, ಇವರಿಗೆಲ್ಲ ಟಾಟಾ ಮಾಡ್ಕೊಂಡು ಬರ್ತಾಯಿದ್ವಿ.
ಆಮೇಲೆ ಅಭಿಯವರು ನಂಗೊಂದು ವೀಡಿಯೋ ಮಾಡಿಕೊಡು ಅಂತ ಕೇಳಿದ್ರು. ಸೊ ನೀನು ಬಾ ಅಂತ ಹೇಳಿ ಇಬ್ಬರದು ಒಂದು ವೀಡಿಯೋ ಮಾಡ್ಕೊಂಡ್ವಿ. ತುಂಬಾ ಕಿರ್ಚಿದ್ದೀವಿ, ಆಟ ಆಡಿದ್ದೀವಿ, ಎಷ್ಟೊತ್ತು ಮಜಾ ಮಾಡಿದ್ದೀವಿ. ಈ ಒಂದು ಜರ್ನಿನ ಯಾವತ್ತೂ ಮರೆಯೋಕ್ಕೆ ನಂಗೆ ಇಷ್ಟನೇ ಇಲ್ಲ, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇನ್ನು ಅವಾಗವಾಗ ಗುಹೆಗಳು ಬರ್ತಾ ಇತ್ತು ಅಲ್ವಾ, ಸೊ ಅದ್ರೊಳಗಡೆ ಹೋದಾಗ ಫುಲ್ಲು ಕತ್ಲ. ಸೊ ಅರಸೀಕೆರೆಗೆ ಬಂದ್ವಿ. ಅರಸೀಕೆರೆಯಲ್ಲಿ ಜಯಂತ್ ಚಾಟ್ಸ್ ಕೊಟ್ಟ ಅದನ್ನೆಲ್ಲ ತಿನ್ಕೊಂಡು ನಾವು ನಮ್ಮ ಮನೆಗೆ ಬಂದಾಗ ನಾಲ್ಕು ಗಂಟೆ ಆಗಿತ್ತು. ಇದಾಗಿತ್ತು ನಮ್ಮ ಇವತ್ತಿನ ಟ್ರಿಪ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್.